ಮಡಿಗಾಲುವೆ ಬಾಕಿ ಮೊತ್ತ ಬಿಡುಗಡೆಗೊಳಿಸಲು ಒತ್ತಾಯ. ನೀರಾವರಿ ಇಲಾಖೆ ಎಡಿಬಿ ಯೋಜನೆ ಅಡಿಯಲ್ಲಿ ರೈತರು ಸ್ವಯಂ ಪ್ರೇರಿತವಾಗಿ ನಿರ್ಮಿಸಿದ ಮಡಿಗಾಲುವೆಗಳ ಉಳಿದ ಬಾಕಿ ಮೊತ್ತವನ್ನು ಪಾವತಿ ಮಾಡಬೇಕು ಅಂತ ಒತ್ತಾಯಿಸಿ ಕಂಪ್ಲಿ ತಾಲೂಕಿನ ವಿವಿಧ ನೀರು ಬಳಕೆದಾರರ ಸಂಘಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಬುಧವಾರ ದಿಶಾ ಸಮಿತಿಯ ರಾಜ್ಯ ಸದಸ್ಯ ಡಾಕ್ಟರ್ ಎಸಿ ದಾನಪ್ಪ ಅವರಿಗೆ ಮನವಿ ಸಲ್ಲಿಸಿದರು. ರೈತ ಮುಖಂಡ ಪಿ ಮೂಕಯ್ಯ ಸ್ವಾಮಿ ಮಾತನಾಡುತ್ತಾ, ರೈತರೇ ನಮ್ಮ ದುಡಿಮೆಯ ಹಣದಿಂದ ಉತ್ತಮ ಗುಣಮಟ್ಟದ ಮಡಿಗಾಲುವೆಗಳನ್ನು ನಿರ್ಮಿಸಿದ್ದಾರೆ. ಈಗಾಗಲೇ ಶೇಕಡ 80ರಷ್ಟು ಮೊತ್ತ ಬಿಡುಗಡೆಯಾಗಿದೆ. ಉಳಿದ ಶೇಕಡ 20ರಷ್ಟು ಮೊತ್ತ ಕೂಡ ತಕ್ಷಣ ಬಿಡುಗಡೆಗೊಳ್ಳಬೇಕು ಅಂತ ಒತ್ತಾಯಿಸಿದರು. ಸಣಾಪುರ ನೀರು ಬಳಕೆದಾರರ ಸಂಘದ ಅಧ್ಯಕ್ಷ ಅಯೋಧಿ ವೆಂಕಟೇಶ್ ಅವರು, ಮಡಿಗಾಲು ನಿರ್ಮಾಣದಲ್ಲಿ ಎಇಇ ಬಸಪ್ಪ ಜಾನಕರ್ ಅವರ ಸಹಕಾರ ಮಹತ್ವದ್ದಾಗಿದೆ. ಅವರ ಮಾರ್ಗದರ್ಶನದಿಂದಾಗಿ ಕಾಮಗಾರಿ ಉತ್ತಮವಾಗಿ ಪೂರ್ಣಗೊಂಡಿದ್ದು, ಇಂದು ರೈತರ ಅಂಚಿನ ಭೂಮಿಗೂ ನೀರು ತಲುಪ್ತಾ ಇದೆ ಎಂದಿದ್ದಾರೆ. ಮನವಿಯನ್ನ ಸ್ವೀಕರಿಸಿದ ಡಾಕ್ಟರ್ ಎಸಿ ದಾನಪ್ಪ ಅವರು ಶೇಕಡ 20ರಷ್ಟು ಉಳಿದ ಹಣ ಬಿಡುಗಡೆ ಕುರಿತು ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳುತ್ತೀನಿ ಎಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ನೀರು ಬಳಕೆದಾರರ ಸಂಘದ ಅನೇಕ ಪದಾಧಿಕಾರಿಗಳು ಹಾಜರಿದ್ದರು. S Chandrashekar, B Gangadhar, Kanakagiri Basavaraj, Koneru Sridhar, U Arun Kumar, T Ganganna, D Murari, Naveen Mannur, Thimmappa, Ramasagara Ravi ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕೃಷ್ಣದೇವರಾಯರು ಮಾಡ್ತಿರಕ್ಕಂಥ ಕಾಲುವೆಗಳು ಭಾಳ ಚೆನ್ನಾಗಿದ್ವು. ಅವರು ಇಂಜಿನಿಯರು ಯಾವ ರೀತಿ ಇದು ಮಾಡಿದ್ರು, ನಮಗೆ ಬರ್ತಾ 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 ಏನಾಯಿತು, ಸಿಲ್ಟ್ ತುಂಬಿಬಿಡ್ತು. ಜಂಗಲ್ ಬೆಳೆದು ಸಿಲ್ಟ್ ತುಂಬಿ ನಮಗೆ ಟೇಲೆಂಟ್ಗೆ, ಮುಖೇಶ್ ಅಮ್ಮರು ಹೇಳ್ದಂಗೆ ಟೇಲೆಂಟಿಗೆ ನೀರೇ ಹೋಗ್ತಾ ಇದ್ದಿಲ್ಲ. ಈ ಎಡಿಬಿ ಗ್ರ್ಯಾಂಟ್ ಬಂದು, ಎಡಿಬಿ ಗ್ರ್ಯಾಂಟ್ ಕೊಟ್ಟಾಗ ಕೊಟ್ಟು ನಮಗೆ ಈ ಕಾಲುವೆಗಳು ಕಾಂಕರ್ಗಳು ವ್ಯವಸ್ಥೆ ಮಾಡಿರೋದ್ರಿಂದ ಈಗ ಟೇಲೆಂಟಿಗೆ ಸಂಪೂರ್ಣವಾಗಿ ಎಲ್ಲ ರೈತರ ಮಡಿಗಳಿಗೂ ನೀರು ಮುಟ್ತಕ್ಕಂಥ ವ್ಯವಸ್ಥೆ ಆಗಿದೆ. ಒಳ್ಳೆ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಮಡಿಗಾಲುವೆಗಳಿಗೆ ಸಂಘ ಸಂಸ್ಥೆಗಳನ್ನು ನಿರ್ಣಯ ಮಾಡಿದರು ಅವರು. ಈ ಸಂಘ ಅಧ್ಯಕ್ಷರ ರೈತರುಗಳೇ ಮಾಡಬೇಕು, ಈ ಮಡಿಗಾಲುವೆಗಳು ರೈತ ಸಂಘಗಳೇ ಮಾಡಬೇಕು, ಒಳ್ಳೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತಂದೇಳಿ ಸುಮಾರು ಮುದ್ದಾಪುರ, ರಾಮಸಾಗರ, ಬೆಳಗೋಡಾಳು, ಕಂಪ್ಲಿ ಮತ್ತು ಸಣಾಪುರ ಇಷ್ಟು ಈ ನಮ್ಮ ರೈತ ನೀರಾವರಿ ಕೇಂದ್ರಗಳನ್ನು ಅಧ್ಯಕ್ಷರುಗಳನ್ನು ಮಾಡಿ ನಮಗೆ ಸ್ವಂತ ಗ್ರಾಂಟ್ ಕೊಟ್ಟರು ಅವರು. ಅದೇ ಏನು ಈ ಸಂಘಗಳಿಗೆ ಗ್ರಾಂಟ್ ಕೊಟ್ಟು ಮಡಿ ಕೆನಾಲ್ಗಳಿಗೆ ನೀವೇ ಜವಾಬ್ದಾರಿಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿರಿ, ರೈತರಾದ್ರೂ ಒಳ್ಳೆ ಕೆಲಸ ಮಾಡ್ತೀರಿ ಅಂತಂದೇಳಿ ನಾವು ಅದೇ ರೀತಿಯಾಗಿ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿ ಮಡಿಗಾಲಿಗಳು ಸಂಪೂರ್ಣ ಯಶಸ್ವಿಯಾಗಿದ್ದೇವೆ. ಒಳ್ಳೆ ಕೆಲಸ ಮಾಡ್ಕೊಂಡಿದ್ದೀವಿ. ಯಾರೋ ಏನೋ ಹೇಳ್ಯಾರಂತಂದೇಳಿ ಬಿಲ್ ತಕರಾರು ಮಾಡಿರೋದ್ರಿಂದ ಅದೇನು ಉಪಯೋಗ ಇಲ್ಲ. ಅವರು ತಮ್ಮ ಕಮಿಷನ್ಗೋಸ್ಕರ ಯಾವ ರೀತಿ ಇದು ಮಾಡಿರ್ತಾರೆ. ಆದರೆ ನಾವು ಮಾತ್ರ ರೈತರು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇವತ್ತು ನಮ್ಗೆ ಇನ್ನೂ 20% ಬಿಲ್ ಹಿಡಿದಿದ್ದಾರೆ ಅವರು. ಇವತ್ತು ಜೆಇ ಆಗಲಿ ಮತ್ತು ಜಾನ್ಕರ್ ಎಡಬ್ಲ್ಯೂ ಸರ್ ಆಗಲಿ ಪರಿಶೀಲನೆ ಮಾಡಿದ ತರುವಾಯ ಮತ್ತೆ ನಾವು ಕೆಲಸ ಮಾಡೀವಿ. ಕೆಲಸ ಮಾಡಿ ಇವತ್ತು 20% ಬಿಲ್ ಕೊಡ್ಬೇಕಂತಂದೇಳಿ ನಾವು ಈ ನಮ್ಮ ದಿಶಾ ಅಧ್ಯಕ್ಷರಾಗಿರ್ತ ಸದಸ್ಯರಾಗಿರ್ತಕ್ಕಂಥ ದಾನಪ್ಪ ಅವರ ಮುಖಾಂತರ ಸ್ವಲ್ಪ ಬಿಲ್ಗಳು ಮೂವ್ ಮಾಡ್ರಿ ಅಂತಂದೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಅಧ್ಯಕ್ಷರೇ.
ನಮ್ಮ ಕಂಪ್ಲಿ ಮತ್ತು ಬೆಳಗೋಡಾಳು, ರಾಮಸಾಗರ, ಮುದ್ದಾಪುರ, ಸಣಾಪುರ 5 ಸಹಕಾರಿ ನೀರು ಬಳಕೆದಾರರ ಸಹಕಾರ ಸಂಘದ ಒಂದು ಮನವಿ ಪತ್ರವನ್ನು ನೀಡಿದ್ದಾರೆ. ಮನವಿ ಪತ್ರದಲ್ಲಿರ್ತಕ್ಕಂಥ ಅಂಶ ಏನಂದರೆ, ಸುಮಾರು 400 ವರ್ಷಗಳ ಹಿಂದೆ, ಅಂದರೆ ವಿಜಯನಗರ ಕಾಲದಲ್ಲಿ ಶ್ರೀಕೃಷ್ಣದ ದೇವರಾಯನ ಕಾಲದಲ್ಲಿ ಆಗಿರ್ತಕ್ಕಂಥ ವಿಜಯನಗರ ಕಾಲುವೆಗಳ ಒಂದು ಅದು ದುಸ್ಥಿತಿಯನ್ನು ಕಂಡು ನೀರು ಕೊನೆ ಭಾಗದ ರೈತರಿಗೆ ಮುಟ್ತಾ ಇದ್ದಿದ್ದಿಲ್ಲ. ಆ ಒಂದು ಯೋಜನೆಯನ್ನು ಮನಗಂಡು ಭಾರತ ಸರ್ಕಾರ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅಂತ, ಅಂದರೆ ಕೇಂದ್ರದ ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ನವರು ಈ ಒಂದು ಡಿವಿಷನ್ಗೆ, ಅಂದರೆ ನೀರಾವರಿ ವೃತ್ತಕ್ಕೆ 237 ಕೋಟಿ ರೂಪಾಯಿ ಅನುದಾನವನ್ನು ಸ್ಪೆಷಲ್ ಆಗಿ ಬಿಡುಗಡೆ ಮಾಡಿ ರೈತರ ಒಳಿತಿಗಾಗಿ ಈ ಯೋಜನೆ ಫಲಭರಿತವಾಗಿಲ್ಲ ಅನ್ನುವ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಈ ಬ್ಯಾಂಕ್ ಮೂಲಕ ಪಾವತಿ ಮಂಜೂರು ಮಾಡಿತು. ಇದರಲ್ಲಿ ಬರ್ತಕ್ಕಂಥ ಕಂಪ್ಲಿ, ಇದು ಕಮಲಾಪುರ ಉಪವಿಭಾಗ, ಅಗಲಿಕೇರಿ ಉಪವಿಭಾಗ, ಗಂಗಾವತಿ ಉಪವಿಭಾಗ, ಆಮೇಲೆ ಸಿಂಧನೂರು ಉಪವಿಭಾಗ, ಆಮೇಲೆ ಸಿರುಗುಪ್ಪ ಉಪವಿಭಾಗ, 5 ಉಪವಿಭಾಗಗಳಿಗೆ RNSನವರಿಂದ ದೊಡ್ಡ ಕ್ಯಾನಲ್ಗಳನ್ನು ಮಾಡೋದಕ್ಕೆ ಮತ್ತು ಮಡಿಗಾಲುವೆಗಳನ್ನು ರೈತರ ಮುಖಾಂತರ, ಅಂದ್ರೆ ರೈತರೇ ರೈತರ ಒಡೆಯನಾಗಿ ರೈತನ ತನ್ನ ಕೆಲಸವನ್ನು ನಿರ್ವಹಿಸಿಕೊಂಡು ತನ್ನದಕ್ಕೆ ಯಾವ ರೀತಿ ಕಾಮಗಾರಿ ಮಾಡಿದ್ರೆ ಚೆನ್ನಾಗಿರ್ತದೆ ಅನ್ನುವಂಥ ನಿಟ್ಟಿನಲ್ಲಿ ಆ ರೈತ ಸಹಯೋಗದಲ್ಲಿ ಮಾಡುವಂಥ ವ್ಯವಸ್ಥೆ ನಮ್ಮ ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆ, ಮಹತ್ವದ ಯೋಜನೆ ಮಂಜೂರಾಯಿತು. ತದನಂತರ ಇದು ಕೆಲಸ ಮಾಡ್ತಾ ಬಂದಂಥ ಸಂದರ್ಭದಲ್ಲಿ ಇದು ದೂರಿನಲ್ಲಿ ಏನಿದೆ ಅಂದರೆ, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಈ ರೈತರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನು ತೃಪ್ತಿಕರವಾಗಿ ಒಪ್ಪದೆ ಬಾಧಿತ ವ್ಯಕ್ತಿ ಅಲ್ಲದವರು ವಿನಾಕಾರಣ ದೂರು ಸಲ್ಲಿಸಿ ತೊಂದರೆ ನೀಡಿರುವುದು ಇಲ್ಲಿ ತನಕ ಈ ಬಿಲ್ ಪಾವತಿ ಆಗದೇ ಇರುವುದಕ್ಕೆ ಕಾರಣ ಅಂತ ದೂರಿನಲ್ಲಿದೆ. ಆದ್ದರಿಂದ ಯಾವುದೇ ರೈತನಿಗೆ ಈಗಾಗಲೇ ಈ ಭಾರತ ದೇಶದಲ್ಲಿ ಅವನತಿನ ಸ್ಥಿತಿಯಲ್ಲಿ ಮತ್ತು ಕಿರುಕುಳದ ಸ್ಥಿತಿಯಲ್ಲಿ ರೈತರು ಬಹಳ ಕಷ್ಟ ಅನುಭವಿಸ್ತಿದ್ದಾರೆ. ರೈತರ ಮೇಲೆ ಯಾವುದೇ ಗದಾ ಪ್ರಹಾರ ಮಾಡೋದು ಅಷ್ಟೊಂದು ಸೂಕ್ತವಾದಲ್ಲ ಅಂತ ನಾನು ಈ ಸಮಿತಿಯ ಕರ್ನಾಟಕ ರಾಜ್ಯ ದೇಶ ಸಮಿತಿ ಸದಸ್ಯನಾಗಿ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀನಿ. ಈ ಹಿಂದೆ ಈ ಒಂದು ಪೂರ್ಣಕಾಲಿಕ ಬಿಲ್ಲನ್ನು 23 ಲಕ್ಷ ಅಂದ್ರೆ ಅದೆಲ್ಲ ಸೇರಿ ಡಿಡಕ್ಷನ್ ಆಗಿ GST ಎಲ್ಲ ಹೋಗ್ಲಿಕ್ಕೆ 19 ಲಕ್ಷ ಬರ್ತದೆ. ಅಂದ್ರೆ ಪೂರ್ಣ ಕೆಲಸ ಆದ್ರೆ ಪೂರ್ಣ ಕೆಲಸ ಯಾವ ಆಗೋದಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ ಆಗಿದ್ದೆ. ಆದರೆ ಕೆಲವು ಒಂದು ಹಿನ್ನೆಲೆ ಬಾಧಿತರಲ್ಲದ ವ್ಯಕ್ತಿಗಳು ದೂರಿನ ಹಿನ್ನೆಲೆಯಾಗಿ ಈ ಬಿಲ್ ಪಾವತಿ ಆಗದೆ ಕುಂಠಿತಗೊಂಡಾಗ ಕಂಪ್ಲಿ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಜಿ ಗಣೇಶ್ ಸಾಹೇಬ್ರವರು ಮಧ್ಯಪ್ರವೇಶ ಮಾಡಿ ರೈತರ ಒಂದು ಕಷ್ಟ ಸುಖಗಳನ್ನು ಆಲಿಸಿ ಇದನ್ನು ಹೇಗಾದ್ರೂ ಮಾಡಿ ರೈತರಿಗೆ ಒಳ್ಳೇದು ಮಾಡ್ಬೇಕನ್ನೋ ಒಂದು ಹಿತದೃಷ್ಟಿಯಿಂದ ಸಂಬಂಧಪಟ್ಟ ಇಲಾಖೆಯ ಗಿರೀಶ್ ಮೇಟಿ ಮತ್ತು ಆಮೇಲೆ ಜಾನಕರು, ಆಮೇಲೆ ಇನ್ನೂ ಇರ್ತಕ್ಕಂಥ ಸಿಇಗಳಿಗೆ ಹೇಳಿ 80% ಬಿಲ್ ಮಾಡೋದಕ್ಕೆ ಒಪ್ಪಿಸಿದ್ರು. 80% ಬಿಲ್ಲು ಮಾನ್ಯ ಗಣೇಶರವರಿಂದ ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳ ಒಂದು ಸಹಯೋಗದಿಂದ ಮಂಜೂರಾಗಿದೆ ಅಂತ ತಿಳಿಸಿದ್ದಾರೆ. ಆದರೆ ಇನ್ನು 20% ಬಿಲ್ ಆಗೋದನ್ನು, ಇನ್ನು 20% ಬಿಲ್ ಆಗೋದಕ್ಕೆ ಕೆಲವು ತಾಂತ್ರಿಕ ದೋಷಗಳು ಮಾಧ್ಯಮದಲ್ಲಿ ಬಿತ್ತರಿಸ್ತಾ ಇದ್ದಾರೆ. ಮಾಧ್ಯಮದಿಂದ ಬಿತ್ತರಿಸಿದಾಗ ಇಲಾಖೆ ಅಧಿಕಾರಿಗಳು ಭಯಗೊಂಡು ಬಿಲ್ ಪಾವತಿ ಮಾಡದೆ ನಿಲ್ಲಿಸಿರ್ತಾರೆ ಅಂತ ಒಂದು ದೂರಿದೆ. ಬಟ್ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಬಾಧಿತ ವ್ಯಕ್ತಿಗಳು ಬೇಕಾದ್ರೆ ಮಾಡಲಿ, ನನ್ನ ಕಾಮಗಾರಿ ಸರಿಯಾಗಿಲ್ಲ, ನನ್ನ ಮಡಿಗಾಲಿಗೆ ಪೈಪ್ ಹಾಕಿಲ್ಲ, ಅಥವಾ ನನ್ನ ಮೋರಿ ಸರಿಯಾಗಿ ಆಗಿಲ್ಲ, ನನಗೆ ಗೈಡ್ ವಾಲ್ ಸರಿ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಸಂಶಯವಾಗಿರ್ತಕ್ಕಂಥದ್ದು. ಬಾಧಿತ ಎಲ್ಲಾದ ವ್ಯಕ್ತಿಗಳು ಈ ಥರ ರೈತರಿಗೆ ತೊಂದರೆ ಕೊಡೋದು ಭಾಳ ಒಂದು ದುಸ್ಥಿತಿಯಾಗಿರ್ತಕ್ಕಂಥದ್ದು. ಈ ವಿಚಾರವಾಗಿ ನಿನ್ನೆ ನಮ್ಮ ಅಪ್ಪಾಜಿ ಆಗಿರ್ತಕ್ಕಂಥ ಮುಖೇಶ್ ಅವರು ಈ ವಿಷಯ ನಮ್ಮ ಗಮನಕ್ಕೆ ತಂದಾಗ ನಾನು ಕೂಡಲೇ, ಇದು ಕೇಂದ್ರ ಪುರಸ್ಕೃತ ಯೋಜನೆ, ತಮ್ಮ ಎಲ್ಲರೂ ಮನದಲ್ಲಿರಲಿ, ಇದು ಕೇಂದ್ರ ಪುರಸ್ಕೃತ ಯೋಜನೆ ಅಂದ್ರೆ ನಮ್ಮ ಕರ್ನಾಟಕ ಅಭಿವೃದ್ಧಿ ಮಾನಿಟರ್ ಅಂಡ್ ಮೇಲುಸ್ತುವಾರಿ ಸಮಿತಿ, ದಿಶಾ ಸಮಿತಿಗೆ ವ್ಯಾಪ್ತಿಗೆ ಬರ್ತದೆ ಕೇಂದ್ರ ಪುರಸ್ಕೃತ ಯೋಜನೆಗಳು. ಇಲ್ಲಿ ತನಕ ಏನಾಗಿತ್ತು ಅಂದ್ರೆ ಈ ಕೇಂದ್ರ ಪುರಸ್ಕೃತ ಯೋಜನೆಯ ಅವಧಿ ಮಾರ್ಚ್ 9ನೇ ತಾರೀಕಿಗಿತ್ತು, ಅಲ್ಲ ಜನವರಿ 9ಕ್ಕಿತ್ತು. 9ಕ್ಕೆ ಅಮೌಂಟ್ ಕ್ಲೋಸ್ ಆಗಿ ಬಿಡ್ತು. ಈಗಿಲ್ಲ, ಈಗ ಅಮೌಂಟ್ ಇದಕ್ಕೆ ಈಗ 20% ಮಾಡೋದಕ್ಕೆ ಬಿಲ್ ಅಮೌಂಟೇ ಇಲ್ಲ, ಗ್ರಾಂಟೇ ಕೊಡಂಗಿಲ್ಲ. ಕೊಡಬೇಕು ಸೆಂಟ್ರಲ್ ಗೌರ್ಮೆಂಟ್ ಅಮೌಂಟ್ ಸ್ಕೀಮ್ ಸೆಂಟ್ರಲ್ನರೇ ಕೊಡಬೇಕು, ಕೇಂದ್ರದವರೇ ಕೊಡಬೇಕು. ಅಂದ್ರೆ ಕೇಂದ್ರ ಪುರಸ್ಕೃತ ಕಾರ್ಯಕ್ರಮಗಳಲ್ಲಿ ನಾವು ಒಂದಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು, ಈ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿ ಕರ್ನಾಟಕ ಚೀಫ್ ಸೆಕ್ರೆಟರಿ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು. ಅದಕ್ಕೆ ಭಾರತ ಸರ್ಕಾರದಿಂದ ನಾನು ಸೇರಿದಂತೆ ಇನ್ನೊಬ್ಬರು ಇಬ್ಬರು ನಾಮನಿರ್ದೇಶನ ಅಧಿಕಾರೇತರ ಸದಸ್ಯರಿರ್ತೀವಿ. ಈ ಕಮಿಟಿ ಒಳಗ ನಾವು ಹಣ ಬಿಡುಗಡೆ ಮಾಡ್ಬೇಕೆ ಹೊರತು ಇಲ್ಲಿ ತನಕ ನಮ್ಮ ರೈತರಿಗೆಲ್ಲ ಗೊತ್ತಿದ್ದಿಲ್ಲ ಇದು. ಇದೇನಂದ್ರೆ ಸ್ಟೇಟ್ ಗೌರ್ಮೆಂಟ್ಲಿಂದ ಆಗ್ತದೆ, ಸ್ಟೇಟ್ ಗೌರ್ಮೆಂಟ್ಲಿಂದ ಅಮೌಂಟ್ ಹೋಯ್ತು, ಬರೋಕೆ ಬರೋದಿಲ್ಲ, ಇದು ಕೇಂದ್ರ ಪುರಸ್ಕೃತ ಯೋಜನೆ ಆಗಿರೋದ್ರಿಂದ. ಆದ್ದರಿಂದ ನಿನ್ನೆ ಅಪ್ಪಾಜಿ ಅವರು ತಿಳಿಸಿದಾಗ ನಾನು ಕೂಡಲೇ ಮುಖ್ಯಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿ ಅಂಜುಮನ್ ಪರ್ವೇಜ್ ಅವರಿಗೆ ಮಾತಾಡಿದೆ. ಸರ್, ಈ ಥರ ಹಿಂಗಾಗಿದೆ, ರೈತರದ್ದು 20% ಅಮೌಂಟು ಬಂದಿಲ್ಲ, ರೈತರು ತುಂಬ ಕಷ್ಟದಲ್ಲಿದ್ದಾರೆ, ಈಗ ಸ್ಟೇಟ್ ಗೌರ್ಮೆಂಟಿಗೆ ಇದು ಎಲಿಜಿಬಲ್ ಆಗೋದಿಲ್ಲ ಆದ್ರಿಂದ ಕೇಂದ್ರದಲ್ಲೇ ಮಾಡ್ಬೇಕಂದಾಗ ಅವರು ನನ್ನ ಮಾತಿಗೆ ಸ್ಪಂದಿಸಿ ಮೆಟ್ರೋ ಅಥವಾ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಳಲ್ಲಿ ಸಾಕಷ್ಟು ಅಮೌಂಟ್ ಉಳಿದಿರೋದಂತ ನನ್ನ ಗಮನಕ್ಕೆ ಬಂದಿದೆ. ತಾವು ಎಷ್ಟು ಜನ ಇದೆ, ಎಷ್ಟು ಅಮೌಂಟ್ ಬಿಡುಗಡೆ ಮಾಡ್ಬೇಕನ್ನೋಂಥ ತಕ್ಕಂಥ ಒಂದು ಸ್ಟ್ಯಾಟಿಸ್ಟಿಕ್ಸ್, ಒಂದು ಅಮೌಂಟ್ ಬಿಡುಗಡೆಗೆ ಎಷ್ಟು ಅನುದಾನ ಬೇಕಾಗುತ್ತಂತ ಒಂದು ಪಟ್ಟಿ ತಯಾರು ಮಾಡ್ಕೊಂಬರಿ, ತಾವು ನಾವು ಸೇರಿ ಮುಖ್ಯಮಂತ್ರಿ ಗಮನಕ್ಕೆ ತಗೊಂಬಂದು ಅನುದಾನ ಬಿಡುಗಡೆ ಮಾಡುವಲ್ಲಿ ಪ್ರಯತ್ನ ಮಾಡೋಣ ಅಂತಂತ ಅವರು ಭರವಸೆ ಕೊಟ್ಟಿದ್ದಾರೆ. ನಾನು ಮಾತಾಡಿದ್ದೀನಿ ಕೂಡ. ಜೊತೆಗೆ MD ಅವರು ರಾಜಶೇಖರ್ ಅವರು ಕೂಡ ನಾನು ಹೇಳಿದ್ದೀನಿ, ಸರ್ ನೀವು ಗುಬ್ಬಿ ಮೇಲೆ ಇದು ತೋರ್ಸಕ್ ಹೋಗ್ಬೇಡ್ರಿ ಆಕಾಶಕ್ಕೆ, ಇದು ನಿಮ್ಮ ಕರ್ನಾಟಕ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದಲ್ಲ, ಕರ್ನಾಟಕ ಸರ್ಕಾರದಿಂದ ಬರೋದಲ್ಲ, ಇದು ಸೆಂಟ್ರಲಿಂದ ಬರಬೇಕು. ನಾವು ಅದನ್ನೇನು ವ್ಯವಸ್ಥೆ ನಾವು ಮಾಡ್ತೀವಿ, ನೀವು ದಯವಿಟ್ಟು ಜಲ್ದಿ 20% ಬಿಲ್ಲನ್ನು ಈ 5 ನೀರು ಬಳಕೆದಾರ ಸಂಘಕ್ಕೆ ಜಲ್ದಿ ಬಿಡುಗಡೆ ಮಾಡ್ಬೇಕಂದಾಗ ಆಯ್ತು ಸರ್ ಅದು ಮಾಡೋಣ ಅಂತಂದೇಳಿ ನಿನ್ನೆ ಈ ಸಂಬಂಧಪಟ್ಟಂತ ಈ ಕಾಮಗಾರಿ ಸಂಬಂಧಪಟ್ಟಂತ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಬಸಪ್ಪ ಜಾನಕರ್ ಅವ್ರನ್ನ ಅವ್ರು ಕರೆಸ್ಕೊಂಡಿದ್ದಾರೆ. MD ಅವರು ಬೆಂಗಳೂರಿಗೆ ಕರೆಸ್ಕೊಂಡು ಅದರ ಎಲ್ಲ ಒಂದು ಸ್ಟ್ಯಾಟಿಸ್ಟಿಕ್ಸ್ನ ತಯಾರು ಮಾಡಿಸ್ಕೊಳ್ತಾ ಇದ್ದಾರೆ. ಅದು ಮಾಡೋದಕ್ಕೂ ಕೂಡ ತಂಡ ರೆಡಿ ಆಗ್ತಿದೆ. ಬಟ್ ಆಗ ಹೊತ್ತಿನಾಗ ದಯವಿಟ್ಟು ಯಾರಾದರೂ ಇದು ನಾನು ಕೂಡ ಈಗ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದದ್ದಲ್ದೇನೆ ಖುದ್ದ ನಾನು ಮುಖ್ಯಮಂತ್ರಿ ಹತ್ರ ಅಂಜುಮನ್ ಪರ್ವೇಜ್ ಅವರವರ ಮುಖಾಂತರ ನಾವು ಸಮಿತಿಯವರು ಇರೋದ್ರಿಂದ ನಾನು ಖಂಡಿತವಾಗ್ಲೂ ನನಗೇನು ನೀಡಿರ್ತಕ್ಕಂಥ ಒಂದು ಜವಾಬ್ದಾರಿನ ನಾನು ಖಂಡಿತವಾಗ್ಲೂ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಯಾವುದೇ ಒಂದು ನಮ್ಮ 42 ಇಲಾಖೆಯ ಕೇಂದ್ರ ಪುರಸ್ಕೃತ ಯೋಜನೆ ಯಾವುದೇ ಅನುದಾನದಲ್ಲಿ ಇದ್ರೂ ಕೂಡ ನಾವು ಈ 20% ಬಿಲ್ ಪಾವತಿ ಮಾಡೋದಕ್ಕೆ ನಾನು ಕ್ರಮ ಕೈಗೊಳ್ತೀನಿ. ಸಂಬಂಧಪಟ್ಟ ಇಲಾಖೆಯವರು ಕೂಡ ಗಮನ ತರ್ತೀನಿ. ರೈತರು ಯಾವುದೇ ಕಂಗಾಲಾಗದೆ ಏನಾಗಿಲ್ಲ, ನಮಗೆ ತೊಂದರೆ ಆಗಿದೆ ಅಂತ ಯಾವುದೂ ಆತಂಕ ಪಡಬೇಕಾದದ್ದಿಲ್ಲ. ನಾನು ಸನ್ಮಾನ್ಯ ಗಣೇಶ್ ಸಾಹೇಬ್ರ ಜೊತೆ, ಅವರು ಜನಪ್ರಿಯ ಶಾಸಕರು, ರೈತರ ಬಗ್ಗೆ ಕಳಕಳಿ ಉಳ್ಳವರು ಆಗಿದ್ದಾರೆ, ಅವ್ರ ಜೊತೆ ಸಂಪರ್ಕಿಸಿ ಮುಖ್ಯಮಂತ್ರಿ ಗಮನಕ್ಕೆ ತಗೊಂಡು ಅನುದಾನ ಬಿಡುಗಡೆ ಮಾಡುವಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನನ್ನ ಒಂದು ಈ ಸ್ಥಳೀಯ ಮಟ್ಟದಲ್ಲೇ ನನಗೆ ಪ್ರಥಮವಾಗಿ ಒಂದು ಮನವಿ ಪತ್ರ ಬಂದಿರೋದು ನನ್ನ ಒಂದು ಸಂತೋಷ ಅಂತಂತಂತಂದ್ರೆ ಮತ್ತು ಜವಾಬ್ದಾರಿನೂ ಹೆಚ್ಚು ಮಾಡಿದೆ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಈ ಖಂಡಿತವಾಗ್ಲಿ ಈ ಅನುದಾನನ ಬಿಡುಗಡೆ ಮಾಡ್ತೀವಿ. ಆದ್ದರಿಂದ ಯಾವುದೇ ರೈತರ ಬಗ್ಗೆ ಒಳ್ಳೇದಾಗ್ಲಿ ಅನ್ನೋ ಅಭಿಪ್ರಾಯ ಇಡೀ ಕಂಪ್ಲಿ ಜನತೆ ಎಲ್ಲರಲ್ಲಿ ಇರಲಿ. ಯಾವುದೇ ಬಾಧಿತರಲ್ಲದ ವ್ಯಕ್ತಿಗಳು ಸುಮ್ಮನೆ ವಿನಾಕಾರಣ ದಯವಿಟ್ಟು ತೊಂದರೆ ಕೊಡಬೇಡ್ರಿ. ಇದು ಯಾರಿಗೂ ಶಾಶ್ವತ ಅಲ್ಲ. ಈ ವಿಚಾರವಾಗಿ ಈಗಾಗಲೇ ದೂರಿನಲ್ಲಿ ಬರೆದಿದ್ದಾರೆ, ಬಾಧಿತರಲ್ಲದ ವ್ಯಕ್ತಿಗಳು ವಿನಾಕಾರಣ ಕಿರುಕುಳ ಕೊಡ್ತಿರೋದ್ರ ಬಗ್ಗೆ ಪೂರ್ವ ವ್ಯಕ್ತಿಗಳ ಪೂರ್ವ ಪರಿಶೀಲನೆ, ಇದು ಕ್ರಿಮಿನಲ್ ಆಕ್ಟ್ ಇದ್ರೊಳಗೆ ಬರ್ತದೆ. ಬಟ್ ಇದು ನಾನು ಯಾವುದೇ ವಿಷಯ ಇಲ್ಲಿ ಪ್ರಸ್ತಾಪ ಮಾಡಕ್ಕೆ ಇದು ಮಾಡೋದಿಲ್ಲ. ಇದ್ರ ಬಗ್ಗೆ ನಾನು ಸಂಬಂಧಪಟ್ಟ ಆರಕ್ಷಕ DG ಜೊತೆ ಅವ್ರ ಜೊತೆ ಮಾತಾಡ್ತೀನಿ ಇದ್ರ ಬಗ್ಗೆ ಏನು ಅಂತಂತಂದು. ನಾನು ಅದು ಏನು ಹೇಳಕ್ ಹೋಗೋದಿಲ್ಲ. ದಯವಿಟ್ಟು ಯಾರೇ ಆಗಿರ್ಲಿ, ನಾನು ಕೂಡ ಸಂಘ ಸಂಸ್ಥೆಯಿಂದ ಬಂದವನೇ, ಬಟ್ ಇಂಥ ಒಂದು ರೈತರ ಬಗ್ಗೆ ಬಂದಾಗ ನಾವೆಲ್ಲರೂ ತನು ಮನ ಜೊತೆಗೆ ಎಲ್ಲ ಒಂದು ಬಾಂಧವ್ಯದ ಜೊತೆಗೆ ನಾವು ಸಹಕಾರ ಮಾಡ್ಬೇಕಂತಂದು ಅವರಲ್ಲಿ ಕೂಡ ನಾನು ಮನವಿ ಮಾಡಿಕೊಳ್ತಾ, ಯಾವುದೇ ದಯವಿಟ್ಟು ದೂರುಪಾರು ಸಲ್ಲಿಸಿ ರೈತರಿಗೆ ತೊಂದರೆ ಕೊಡಬೇಡ್ರಿ ಅಂತ ಹೇಳ್ತಾ, ನನಗೆ ನೀಡಿರ್ತಕ್ಕಂಥ ಜವಾಬ್ದಾರಿ ಪರಿಪೂರ್ಣವಾಗಿ ಮಾಡಿ ಸ್ವಲ್ಪ ದಿವಸದೊಳಗ ಬಿಲ್ ಪಾವತಿ ಮಾಡುವ ವ್ಯವಸ್ಥೆನ ಮಾಡ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ಭರವಸೆ ನೀಡುವ ಮೂಲಕ ನಾನು ಈ ಮನವಿಯನ್ನು ಸ್ವೀಕರಿಸಿದ್ದೇನೆ. ಜೈ ಭೀಮ್, ಜೈ ಭಾರತ್.
ಅಲ್ಲ ಸರ್, ಈಗ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆನ ಮಾಡಿದ್ರ?
ನಾವು ಒಂದು ಸಾರಿ ಮಾಡಿದ್ದೀವಿ.
ಆಲ್ರೆಡಿ ಅಧಿಕಾರಿಗಳು ಮಾಡಿದ್ದಾರೆ. ಅಧಿಕಾರಿಗಳು ನಮ್ಮ ಅಧ್ಯಕ್ಷರು
ಅಲ್ಲ, ಈಗ ಇವರು ದೇಶ ಸಮಿತಿ ನೀವು ಮನವಿ ಕೊಟ್ರಲ್ಲ, ಇವರು ಒಂದ್ಸಲ ಭೇಟಿ ನೀಡಿ ಪರಿಶೀಲನೆ ಮಾಡಿ ವರದಿ ಸಲ್ಲಿಸಲಿ ಅಂತ.
ಮಾಡಿದ್ದಾರೆ, ಮಾಡಿದ್ದಾರೆ, ಇಲ್ಲ ಮಾಡಿದ್ದಾರೆ.
ಅವರೆಲ್ಲರೂ ಸೇರಿ ಪತ್ರಿಕಾ ಮಾಧ್ಯಮದವರ ಮುಖಾಂತರ ಒತ್ತಾಯ ಮಾಡೋದೇನೆಂದರೆ, ಸುಮಾರು ವಿಜಯನಗರ ಸಾಮ್ರಾಜ್ಯ ಹುಟ್ಟಾಗಿಂದ ಈ ಕಾಲುವೆಗಳು ಆಗಿನಿಂದ ನಮ್ಮ ಭಾಗದಲ್ಲಿ ನೀರಾವರಿ ಹೊಂದಿತ್ತು ಆವಾಗಿನ ಕಾಲದಲ್ಲಿ. ಅಂಥ ವಿಜಯನಗರ ಸಾಮ್ರಾಜ್ಯದಿಂದ ತದನಂತರವಾಗಿ ಮತ್ತೆ ಅಭಿವೃದ್ಧಿ ಹೊಂದಿದ್ದಂದರೆ ನಮ್ಮ ವರ್ಲ್ಡ್ ಬ್ಯಾಂಕ್ನಿಂದ ಹಣ ರಿಲೀಸ್ ಮಾಡಿ ನಮ್ಮ ವಿಜಯನಗರ ಕಾಲುವೆಗಳೆಲ್ಲ ಅಭಿವೃದ್ಧಿಗೋಸ್ಕರವಾಗಿ ಸರ್ಕಾರದಿಂದ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಮಂಜೂರಾಯಿತು. ಆ ಒಂದು ದಿಸೆಯಲ್ಲಿ ನಮ್ಮ ಸಣಾಪುರ, ಬೆಳಗೋಡು ಮತ್ತು ಕೋಟೆ ರೈತ ಕಂಪ್ಲಿ ರೈತ ಬಾಂಧವರಿಗೆ ಭಾಳಷ್ಟು ಸಂತೋಷದಾಯಕವಾಗಿರೋ ವಿಷಯ ಏನಂದರೆ, ನಮಗೆ ವಿಶೇಷವಾಗಿ ನಮ್ಮ ಸಣಾಪುರ ಟೈಲೆಂಡ್ಗೆ ನೀರೇ ಬರ್ತಿದ್ದಿಲ್ಲ. ಅಂಥದ್ದು ಇವತ್ತು ನೀರು ಹೆಚ್ಚೆಚ್ಚಾಗಿ ಬರ್ತಾ ಇದ್ದಾವೆ. ಕಾಲುವೆ ಭಾಳಷ್ಟು ಚೆನ್ನಾಗಿ ಮಾಡ್ಯಾರೆ. ಮತ್ತು ರೈತ ಸಂಘಕ್ಕೆ ಅಧಿಕಾರ ಕೊಟ್ಟಿರೋದ್ರಿಂದ ಸಬ್ ಕೆನಾಲ್ಗಳನ್ನ ರೈತರೇ ಮಾಡ್ಕೊಂಡಿರೋದ್ರಿಂದ ಉತ್ತಮವಾಗಿ ಮಾಡ್ಕೊಂಡಾರೆ. ಆ ಉತ್ತಮವಾದ ಕಾಲುವೆಗಳಿಗೆ ಕೆಲವೊಂದು ಕಾನೂನು ಪ್ರಕಾರವಾಗಿ ಲೋಪದೋಷ ಇದ್ದಿದ್ದನ್ನು ಸರಿಪಡಿಸಲಿಕ್ಕಾಗಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಾನ್ಕರ್ ಅವರು ಸರಿಪಡಿಸ್ಕೊಂಡು ಮತ್ತೆ ಬರ್ರಿ ಅಂತೇಳಿ ಒಂದು 20% ಏನೋ ಇದು ಮಾಡಿದರು. ಅವರು ಒಳ್ಳೆ ಕೆಲಸ ಮಾಡ್ರಿ ಅಂತ ಹೇಳಿ ನಮಗೆಲ್ಲ ಸಪೋರ್ಟ್ ಮಾಡಿ ಕೆನಾಲ್ಗೆ ಉತ್ತಮ ಅಭಿವೃದ್ಧಿ ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿದ್ದಾರೆ. ಒಬ್ಬ ಅಧಿಕಾರಿಯಾಗಿ ಮಾಡ್ತಕ್ಕಂಥ ಕರ್ತವ್ಯ ಆತ ಮಾಡ್ಯಾನೆ. ಅದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡೀವಿ. ನಮ್ಮ ಕಾಲುವೆ ಮೇಲೆ ರಸ್ತೆಗಳು ಇರ್ಬೋದು, ಸಬ್ ಕೆನಾಲ್ಗಳು ಇರ್ಬೋದು, ಅವೆಲ್ಲವೂ ಅಭಿವೃದ್ಧಿ ಹೊಂದವೆ. ಇವತ್ತು ನೀರು ಸಮೃದ್ಧವಾಗಿ ನಮಗೆ ರೈತರಿಗೆ ತೊಂದರೆ ಇಲ್ದಂಗೆ ನೀರು ಮುಟ್ಟೈತೆ. ಅದ್ರ ಬಗ್ಗೆ ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದು ಉದ್ದೇಶ ಏನಂದರೆ, ಯಾವುದೇ ಒಬ್ಬ ಅಧಿಕಾರಿ ನಮಗೆ ರೈತರಿಗೆ ಸಲುವಾಗಿ ಒಂದು ಚೆನ್ನಾಗಿ ಮಾಡ್ಯಾರೆ ಅಂತ ಅವರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತ ನಾವೆಲ್ಲ ರೈತರು ಸೇರೀವಿ. ಅವರಿಗೆ ನಮ್ಮ ಮಾಧ್ಯಮದ ಮುಖಾಂತರ ಚೆನ್ನಾಗಿ ಮಾಡಿದ್ದಕ್ಕೋಸ್ಕರವಾಗಿ ಅಭಿನಂದನೆ ತಿಳಿಸ್ತೀವಿ ಸರ್.
ಕೆಳಮಟ್ಟದಲ್ಲಿ ನೀರು ಮುಟ್ತಿದ್ದಿಲ್ಲ. ಯಾಕಂದ್ರೆ ನಮಗೆ ತುಂಗಭದ್ರಾ ಇರ್ತಕ್ಕಂಥ ಕಾಲುವೆಗಳು, ವಿಜಯನಗರ ಕಡೆ ಕಟ್ಟಿದಂಥ ಕಾಲುವೆಗಳು ಲಾಸ್ಟ್ ಸಣಾಪುರ ಬೆಳಗೋಡು ಹೋಗ್ಬೇಕಂದ್ರೆ ಸುಮಾರು ನೀರನ್ನ ಅಲ್ಲಿಂದ ಇಲ್ಲಿ ಮುಟ್ತಕ್ಕಂಥ ಆಗ್ತಿದ್ದಿಲ್ಲ. ಈ ADP grant ಬಂದಾಗ್ಲಿಂದ ಈ ಕಾಲುವೆ ಆಗಿರ್ಬೋದು, FS work ಆಗಿರ್ಬೋದು, ರೈತರಿಗೆ ಹೋಗ್ತಕ್ಕಂಥ ಆಗಿರ್ಬೋದು, ಯಾವುದೇ ರೀತಿಯಿಂದ ನೀರು ವೇಸ್ಟ್ ಆಗ್ಲಾರಂಗ ಗದ್ದೆ ಮುಟ್ಟಂತ ಕೆಲಸ ಆಗಿದೆ. ಇವತ್ತು ಸರ್ಕಾರ ಒಳ್ಳೆ ಒಂದು ಮಟ್ಟದಲ್ಲಿ ಕೇಂದ್ರ ಆಗಿರ್ಬೋದು ಮತ್ತು ರಾಜ್ಯ ಸರ್ಕಾರ ಆಗಿರ್ಬೋದು ಒಳ್ಳೆ ಒಂದು ಇದು ಮಾಡಿದ್ದಾರೆ. ಹಿಂಗಾಗಿ ಇಲ್ಲಿ ಪಾತ್ರ ಅಧಿಕಾರಿಗಳು ಯಾವುದಿಲ್ಲ, ಅಧಿಕಾರಿಗಳು ಸಪೋರ್ಟ್ ಮಾಡೋದಕ್ಕಾಗಿ ಈ ಕೆಲಸಗಳು ಆಗ್ತಿದ್ದಾವೆ. ಹಂಗಾಗಿ ನೀರು ಬಳಕೆ ಸಂಘಗಳನ್ನು ಮಾಡ್ಬೇಕಂತೇಳಿ ಸರ್ಕಾರ ಒಂದು ಆದೇಶ ಮಾಡೋದಕ್ಕಿಂತ ಆ ಭಾಗದಾಗಿರ್ತಕ್ಕಂಥ ರೈತರಿಗೆ ಒಂದು ಜವಾಬ್ದಾರಿ ಹುಟ್ಲ ಅಂತೇಳಿ ಆ ನೀರು ಬಳಕೆ ಸಂಘನ ಮಾಡಿ, ಎಲೆಕ್ಷನ್ ಮಾಡಿ, ಅದಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷರು ನೇಮಕ ಮಾಡಿ ಆ ಅಮೌಂಟನ್ನು ನೇರವಾಗಿ ನೀರು ಬಳಕೆ ಸಂಘಕ್ಕೆ ಬರ್ಬೇಕು, ಅವರೇ ಪೌರತ್ಯ ಇರಲಿ ಅಂತೇಳಿ ಒಂದು ಮಟ್ಟದಲ್ಲಿ ಮಾಡಿಕೊಟ್ಟಕ್ಕೆ ಅವು FS ವರ್ಕ್ಗಳು ನಮ್ಮ ಕಾಲುಗಳು ಹೋಗ್ತಕ್ಕಂಥ ಕೆಲಸಗಳು ಆ ಭಾಗದಾಗಿರ್ತಕ್ಕಂಥ ರೈತರೇ ಮಾಡಿರ್ತಾರೆ. ಯಾರು ಕಾಂಟ್ರಾಕ್ಟ್ಗಳು ಇರಂಗಿಲ್ಲ, ಯಾರು ಇಲ್ಲ. ಅಲ್ಲಿ ಲೋಕಲ್ ಇರ್ತಕ್ಕಂಥ ರೈತರು ಆಗಿರ್ಬೋದು, ಗದ್ದೆಗಳು ಆಗಿರ್ತಕ್ಕಂಥ ರೈತರು ಆಗಿರ್ಬೋದು. ಹಂಗಾಗಿ ಆ ಕೆಲಸಗಳನ್ನು ನೀಟಾಗಿ ಮಾಡಿದರೆ ಯಾವುದೇ ರೀತಿಯಿಂದ 20% ಗ್ರ್ಯಾಂಡ್ಗಳನ್ನು ನಿಂದ್ರಿಸ್ಲಾರಂಗೆ ಬರ್ತಕ್ಕಂಥ ಗ್ರ್ಯಾಂಡ್ಗಳನ್ನು ನಮಗೆ ರೈತರಿಗೆ ಇನ್ನೂ ಮುಟ್ಟಬೇಕು. ಹಂಗಾಗಿ ಇದ್ರಿಗೆ ಯಾವುದೇ ಅಧಿಕಾರಿಗಳ ಪಾತ್ರ ಇಲ್ಲ ಅಂತೇಳಿ ಅದು ಜವಾಬ್ದಾರಾಗಿ ರೈತರೇ ನಿಂತು ಮಾಡಿಸಿರ್ತಾರೆ. ಯಾರೋ ಒಬ್ಬರು ದೂರು ಕೊಟ್ಟಿದ್ರೆ ನಿಂತಿಗಲೇ ಇಲ್ಲಿ ಮಾಡ್ತಕ್ಕಂಥ ಕೆಲಸ ಎಲ್ಲ ರೈತರೇ ಮಾಡಿದ್ವಿ. ರೈತರೇ ಮಾಡಿದ್ರಿಂದ ಬಹಳ ಕಷ್ಟ ಆಗ್ತಿದೆ. ಕೂಡಲೇ ಇದನ್ನು ರಿಲೀಸ್ ಮಾಡ್ಬೇಕಂತೇಳಿ ನಾವು ಸಂಘದ ವತಿಯಿಂದ ಅವ್ರನ್ನ ಕೇಳ್ಕೊಳ್ಳಿ.